ಮೊದಲನೇದಾಗಿ ವಿಶೇಷ ಶಿವರಾತ್ರಿ ಶುಭಾಶಯಗಳು.
ಆ ಕನ್ನಡ ಹೊಳಸ್ರಿ. ಹ್ಮ್.
ಏ ಭಾಳ ಈ ಕಡೆ ಹೊಳ್ಸ್ರಿ ಸರ್, ಮೈಕ್ ಬರ್ತೈತ್ರಿ, ಆ ಕಡೆ ಹೊಳ್ಸ್ರಿ.
ನಾಡಿನ ಜನತೆಗೆ
ಹಾಂ, ರೈಟ್.
ಮಹಾಶಿವರಾತ್ರಿಯ ಒಂದು ಶುಭಾಶಯಗಳನ್ನ ಕೋರ್ತೇನೆ. ಇಂದು ಇಲ್ಲಿ ಲಿಂಗೈಕ್ಯ ಪರಮ ಪೂಜ್ಯ ಮಂತ್ರಾಲ ಶಿವಯೋಗಿಗಳು ಅಂದು ಈ 770 ಲಿಂಗದ ಗುಡಿ ಅಂತ ಹೇಳಿ ನಾವು ದೇವಸ್ಥಾನ ಅಂತೀವಿ, ಅಮರ್ಗಂಡ್ರ ಅಂತೀವಿ. ಅದೇನು ಪ್ರತೀಕ ಅಂದ್ರೆ 770 ಜನ ಅನುಭವ ಮಂಟಪದಲ್ಲಿ ಶರಣರಿದ್ರು. ಆ 770 ಶರಣರ ಹೆಸರಲ್ಲಿ ಒಂದೊಂದು ಲಿಂಗವನ್ನು ಮಾಡಿ ಅದರ ಮೇಲೆ ಒಂದು ದೊಡ್ಡ ಲಿಂಗದ ಆಕಾರದಲ್ಲಿ ದೇವಸ್ಥಾನವನ್ನು ಕಟ್ಟಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ರು. ಹೀಗಾಗಿ ಇವತ್ತು ಶಿವನ ಸ್ಮರಣೆ, ಎಲ್ಲ ಶರಣರ ಸ್ಮರಣೆ, ನಾನು ಇಲ್ಲಿ ಬಂದು ನನ್ನ ಭಕ್ತಿಯನ್ನ, ಶ್ರದ್ಧೆಯನ್ನ, ಸಮರ್ಪಣೆಯನ್ನ ಮಾಡಿದೆ. ಈಗ ಅದ ನಂತರ ಬಸಂತ್ ಕುಮಾರ್ ಪಾಟೀಲ್ರು ಒಂದು ದೊಡ್ಡ ಈಶ್ವರ ಒಂದು ಮೂರ್ತಿಯನ್ನ ಅವತ್ತು ದಿವಸ ಮಾಡಿದ್ದಾರೆ, ಪ್ರತಿಮೆಯನ್ನ. ಅದು ರಾಜ್ಯದಲ್ಲೇ ಒಂದು ದೊಡ್ಡದಾದಂತ ಮುರುಡೇಶ್ವರ ತರ ಮಾಡಿದ್ರೆ ಅವರು ಕೂಡ ಬಂದು 2 ಸಲ ಆಹ್ವಾನ ಕೊಟ್ಟಿದ್ದಾರೆ. ಅಲ್ಲಿ ನಾವು ಹೋಗಿ ನನ್ನ ಭಕ್ತಿ ನಮನಗಳನ್ನ ಸೋರಿ ಸಮರ್ಪಣೆ ಮಾಡ್ತೇನೆ.